ಾಗಿ ಇವತ್ತು ನಾವು ಇವತ್ತು ಈ ಉತ್ಸವವನ್ನು ಸಂತೋಷದಿಂದ ನೆಪಕ್ಕೆ ಮಾಡ್ತಾ ಇದ್ದೇವೆ ಅನ್ನಕ್ಕಂಥದ್ದು ನಮಗೆಲ್ಲರಿಗೆ ಈಗಲೇ ಈ ಜಿಎಸ್ಪಿ ಸಂಪೂರ್ಣ ದೇಶದ ಜನರಿಗೆ ಲಾಭ ಆಗ್ತದೆ ಕೆಲವರು ಏನಂತ ಹೇಳಿದ್ದಾರೆ ಕೇವಲ ಬಿಜೆಪಿ ಕಾರ್ಯಕರ್ತರಿಗೆ ಲಾಭ ಆಗ್ತದೆ ಅಂತ ಹೇಳಿದ್ದಾರೆ ಇದು ಎಲ್ಲರಿಗೂ ಲಾಭ ಆಗ್ತದೆ ವಿಶೇಷವಾಗಿ ಸಾಮಾನ್ಯ ಜನತೆಯ ಸ್ವಾತಂತ್ರ್ಯ ಸಿಕ್ಕ ನಂತರ ರೇಟುನನ್ನು ಎಲ್ಲಿದ್ದೇವೆ ಸ್ವಾತಂತ್ರ್ಯ ಸಿಕ್ಕ ನಂತರ ಪ್ರಥಮವರಿಗೆ ನಮ್ಮ ದೇಶದ ಪ್ರಧಾನಮಂತ್ರಿ ಜಿಎಸ್ಟಿಯನ್ನು ರೇಟುನನ್ನು ಮಾಡಿದ್ದಾರೆ ಅದಕ್ಕೆ ದೇಶದ ಪರವಾಗಿ ಅವರಿಗೆ ನಾವು ಎಲ್ಲರೂ ಕೂಡ ಅಭಿನಂದನೆಯನ್ನು ತೋರಿಸಿ ಇದು ಜನರಿಗೆ ಮನವರಿಕೆ ಮಾಡಿಕೊಡಬೇಕು ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶವನ್ನು ಉದ್ದೇಶಿಸಿ ಮಾತನಾಡುತ್ತೆ ಈ ದಸರೆಯ ಮಹಾನವಮಿಗೆ ಏನೋ ಒಂದು ಗಿಫ್ಟ್ ಕೊಟ್ಟರು ಜಿ ಎಸ್ ಡಿ ಇಳಿಕೆ ಮಾಡಿ ಮೊದಲು ಇಪ್ಪತ್ತೆಂಟು ಪರ್ಸೆಂಟ್ ಹನ್ನೆರಡು ಪರ್ಸೆಂಟ್ ಐದು ಪರ್ಸೆಂಟ್ ಇರುವಂತಹ ಜಿ ಎಸ್ ಟಿಯನ್ನ ನೂರಕ್ಕೆ ತೊಂಬತ್ತು ಐಟಮ್ಗಳನ್ನು ಬರೀ ಐದು ಪರ್ಸೆಂಟ್ನಲ್ಲಿ ತಂದು ಕೆಲವು ಕೆಲವು ವಸ್ತುಗಳನ್ನು ಇಪ್ಪ ಇಪ್ಪತ್ತೆಂಟು ಪರ್ಸೆಂಟ್ನಲ್ಲಿ ಇಟ್ಟು ಇವತ್ತು ಸಾವಿರಾರು ಕೋಟಿಗಳನ್ನು ಬಡವರಿಗೆ ಹೊರೆಯನ್ನು ಕಡಿಮೆ ಮಾಡಿ ಒಂದು ದಸರಾ ಮಹಾನವಮಿಯ ಗಿಫ್ಟನ್ನು ಕೊಟ್ಟದ್ದನ್ನು ನಾವು ಇವತ್ತಿನ ದಿನ ವಿಜಯ ಅಂತೇಳಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ ಅದಕ್ಕಾಗಿ ಇವತ್ತು ಗುಡಿಯಿಂದ ಇರೋದು ಬಸವೇಶ್ವರ ಸರ್ಕಾರವರಿಗೆ ಮ್ಯಾರಾಥನ್ ಅಲ್ಲಿ ನಾವೆಲ್ಲ ಬಂದು ಇವತ್ತು ದೇಶಕ್ಕೆ ಏನಾದರೂ ಆಶಾಕಿರಣ ಅಂತಿದ್ರೆ ನರೇಂದ್ರ ಮೋದಿ ಅವರು ಅವರು ಇಳಿದ್ರೆ ಇವತ್ತು ಈ ದೇಶದ ಪರಿಸ್ಥಿತಿ ಏನಾಗ್ತಿತ್ತು ಅನ್ನೋದನ್ನ ನಾವೆಲ್ಲ ಒಂದು ನಿಮಿಷ ಮಾಡಿ ನೋಡಬೇಕು ಏನು ಜಿ ಎಸ್ ಟಿ ಮಾನ್ಯತಾನೇ ಇನ್ಕಮ್ ಟ್ಯಾಕ್ಸ್ ಅನ್ನು ಕೂಡ ಅನೇಕ ಜನರಿಗೆ ಅಕ್ಸಾಮ್ಷನ್ ಕೊಟ್ಟರು ಅದರ ಜನಗಳಿಗೆ ಜನರಿಗಾಗಿ ಭವ ಅಂತ ಹೇಳಿದ್ರೆ ಅವ್ರು ನಿನ್ನೆ ನಾಗರಿಕರ ಹಿತವನ್ನು ಹಯಿಸುವುದೇ ನಮ್ಮ ಸರ್ಕಾರದ ಕರ್ತವ್ಯ ಅನ್ನುವಂಥ ಮಾತನ್ನು ಹೇಳಿ